ಬೆಂಗಳೂರಿನಲ್ಲಿ ಮಳೆ ಬಂದರೆ ಸಾಕು, ಒಂದಲ್ಲ ಒಂದು ಅವಾಂತರಗಳು ಸೃಷ್ಟಿ ಆಗ್ತಾನೆ ಇರ್ತಾವು. ಈ ಬಾರಿ ಕೂಡ ಬೆಂಗಳೂರಿನಲ್ಲಿ ಸತತ 2 ಗಂಟೆಗಳಿಂದ ಕೂಡ ನಿರಂತರವಾಗಿ ಮಳೆ ಸುರಿದಿಂದಾಗಿ ಇವತ್ತು ಏನು ಕೀನೋ ಥಿಯೇಟರ್ ಅಂಡರ್ ಪಾಸ್ ಇದೆ, ಅಂಡರ್ ಪಾಸ್ನಲ್ಲಿ BMTC bus ಮುಳುಗಡೆ ಆಗಿರುವಂಥದ್ದು. KA 54 F 5374 ವಾಹನ ಏನಿದೆ, ಇದು ಮಲ್ಲೇಶ್ವರಂನ ಲಿಂಕ್ ರಸ್ತೆಯಿಂದ ಮೆಜೆಸ್ಟಿಕ್ ಕಡೆ ಹೋಗ್ತಾ ಇರುತ್ತೆ. ಮೆಜೆಸ್ಟಿಕ್ಕಿಂದ ಮಾರ್ಕೆಟ್ನತ್ತ ಈ ಬಸ್ಸು ತೆರಳ್ತಾ ಇರುತ್ತೆ. ಸದ್ಯ ಪ್ರಯಾಣಿಕರನ್ನ ಎಲ್ಲರನ್ನ ಕೂಡ ಈಗಾಗಲೇ ಸ್ಥಳೀಯರ ಸಹಾಯದಿಂದ ಮತ್ತು ಸ್ಥಳೀಯ ಹೈಗ್ರೌಂಡ್ ಪೊಲೀಸ್ ಠಾಣೆ ಸಿಬ್ಬಂದಿಗಳ ಸಹಾಯದಿಂದ ಈಗಾಗಲೇ ಸ್ಥಳದಿಂದ ಇಳಿಸಿ ಈಗಾಗಲೇ ಅವರನ್ನ ಶಿಫ್ಟ್ ಮಾಡಿರುವಂಥದ್ದು. ಸದ್ಯ ನೀವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು, ಇದೇ BMTC bus ಸರಿಸುಮಾರು 2 ಗಂಟೆಗಳಿಂದ ಕೂಡ ಬೆಂಗಳೂರಿನಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ. ನಿರಂತರ ಮಳೆಯಿಂದಾಗಿ ಏನು ಬಸ್ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಈಗಾಗಲೇ ಟೈರ್ನ ಹಿಂಭಾಗ ಟೈರ್ ಏನಿದೆ, ಹಿಂಭಾಗದ ಟೈರ್ನ ಮೇಲ್ಗಡೆ ನೀರು ಕೂಡ ಬಂದಿರುವಂಥದ್ದು. ಜೊತೆಗೆ ಈಗಾಗಲೇ ಕೂಡ ಸಾಕಷ್ಟು ಪ್ರಯಾಣಿಕರು ಬಂದು ಬಂದು ಮತ್ತೆ ರಿಟರ್ನ್ ಹೋಗ್ತಾ ಇರುವಂಥದ್ದು. ಯಾಕಂದ್ರೆ ಮಳೆ ನೀರು ಜಾಸ್ತಿ ಸಂಗ್ರಹಣೆ ಆಗಿರೋದ್ರಿಂದಾಗಿ ಇಲ್ಲಿ ಸಾಕಷ್ಟು ಪ್ರಾಬ್ಲಮ್ಗಳು ಕೂಡ ಸೃಷ್ಟಿ ಆಗ್ತಾ ಇರುವಂಥದ್ದು. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಸ್ಥಳೀಯ BBMP ಅಧಿಕಾರಿಗಳಿಗೆ ಏನೋ ದೂರನ್ನ ಕೊಟ್ಟರು ಕೂಡ ಯಾವುದೇ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಂಡಿಲ್ಲ. ಮಳೆ ಬಂದಂಥ ಸಂದರ್ಭದಲ್ಲಿ ಕ್ಲೀನ್ ಮಾಡಕ್ ಬರ್ತಾರೆ, ಮಳೆ ಬರದೇ ಇರುವಂಥ ಸಂದರ್ಭದಲ್ಲಿ ಅದನ್ನು ಕೇರೇ ಮಾಡಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಪ್ರಮುಖವಾಗಿ ಈ ಹಿಂದೆ ಇದೇ ರೀತಿಯಾದಂಥ ಪ್ರಕರಣವು ಕೂಡ KR under pass ಏನಿದೆ, KR under pass ಏನಿದೆ, KR circle under pass ಅಲ್ಲಿ ಕೂಡ ಆಗಿತ್ತು. ಅಲ್ಲಿ ಓರ್ವ ಮಹಿಳೆ, ಆಂಧ್ರದ ಮಹಿಳೆ ಸಾವನ್ನಪ್ಪಿದ್ರು. ಅದೇ ನಿಟ್ಟಿನಲ್ಲಿ ಕೂಡ ಇಲ್ಲಿ ಆಗಿರುವಂಥದ್ದು. ಇನ್ನೊಂದು ಸ್ವಲ್ಪ ಜಾಸ್ತಿ ಏನಾದರೂ ಮಳೆ ಬಂದಿದ್ರೆ ಬಸ್ಸು ಮುಳುಗಡೆ ಆಗುವಂಥದ್ದು ಮತ್ತು ಇಲ್ಲಿ ಸರಿಸುಮಾರು ಸಂಜೆ ಸರಿಸುಮಾರಾಗಿರೋದಾಗಿ ಜನರು ಕೂಡ ನೋಡಿ ಆ ಬಸ್ನಲ್ಲಿರುವಂಥ ಪ್ರಯಾಣಿಕರನ್ನ ಇಳಿಸಿ ಕಳಿಸಿರುವಂಥದ್ದು. ಸದ್ಯ ಇಲ್ಲಿ ಸ್ಥಳೀಯರು ಕೂಡ ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾವ ರೀತಿ ಆಯಿತು, ಏನು ಘಟನೆಗಳ ಸಂಬಂಧ. ಸರ್, ಬಸ್ ಎಷ್ಟು ಗಂಟೆ ಬಂತು, ಹೇಗೆ ನಿಂತ್ಕೊಳ್ತು ಅಂತ?
ಸರ್, ಒಂದು ಅರ್ಧ ಗಂಟೆ ಆಯಿತು ಬಸ್ ಬಂದು. ಅದು ನಾರ್ಮಲಾಗೇ ಇತ್ತು. ಆಮೇಲೆ ಇಲ್ಲೂ ಒಂದು ಅಡ್ಡ ಗಾಡಿ ಬಂದ್ಬಿಡ್ತು, ಸಿಕ್ಕಾಕೊಂತು. ಅಲ್ಲೊಂದು ಕಾರ್ ಬೇರೆ ಸಿಕ್ಕಾಕೊಂತು. ಆ ಕಾರ್ ಬಂದು ಹಂಗೆ ಡೈವರ್ಟ್ ಮಾಡಿದ್ವಿ. ಬಸ್ಸಲ್ಲಿ ಇರೋರ್ನೆಲ್ಲ ಇಳಿಸಿ ಸೇಫ್ ಮಾಡಿದ್ದೀವಿ. ಆಮೇಲೆ ಆ ಸೈಡು ನಡೆಯೋ ಇದರಲ್ಲಿ ಒಬ್ಬ ಬಿದ್ದೋಗಿದ್ದಾನೆ ಬೇರೆ. ಯಾವುದೇ ಥರ ತೊಂದರೆ ಇಲ್ಲ. ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅವರು.
ಸರ್, ಈ ಹಿಂದೆ ಏನಾದ್ರು ದೂರು ಕೊಟ್ಟಿದ್ರಾ ನೀವು BBMP ಅವ್ರಿಗೆ?
ಸರ್, BBMPಗೆ ದೂರು ಕೊಟ್ಟಿದ್ದೀವಿ ಅಂದರೆ ಮುಂಚೆ ಬಂದು ಕೊಟ್ಟಿದ್ವಿ, ಎಲ್ಲ ರೆಡಿ ಮಾಡಿದ್ರು, ಹೊಸ ರೋಡ್ ಹಾಕಿ ಎಲ್ಲ ಮಾಡಿದ್ರು. ಈ ಸತಿ ಬಂದು ತುಂಬ ಮಳೆ ಬರೋ ಕಾರಣದಿಂದ ಎಲ್ಲ ತುಂಬೋಗಿದೆ ಈ ಸತಿ. ಹಾಂ.
ಪ್ರಮುಖವಾಗಿ ಈ ಹಿಂದೆ ಕೂಡ BBMP ಅಧಿಕಾರಿಗಳಿಗೆ ಸಾಕಷ್ಟು ದೂರುಗಳನ್ನ ಕೂಡ ಕೊಟ್ಟಿದ್ರು. ಈಗಾಗಲೇ ನೋಡ್ಬೋದು ಇಲ್ಲಿ ದ್ವಿಚಕ್ರ ವಾಹನದವರು ಕೂಡ ಬಂದು ರಿಟರ್ನ್ ಆಗ್ತಾ ಇದ್ದಾರೆ. ಅಂದ್ರೆ ಇಲ್ಲಿನ ನೀರು ಬಹಳ ಸಂಗ್ರಹಣೆ ಆಗಿರೋದ್ರಿಂದಾಗಿ ಸಾಕಷ್ಟು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಾ ಇರುವಂಥದ್ದು. ಆದ್ರೆ BBMP ಅಧಿಕಾರಿಗಳು ಇನ್ನೂವರೆಗಾದ್ರೂ ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಸ್ಥಳದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕೂಡ ಯಾವುದೇ ರೀತಿಯಾದಂಥ ಕ್ರಮಗಳಾಗಿರ್ಬೋದು, ಅದರ ಮಾಹಿತಿಗಳನ್ನಾದ್ರೂ ಕೂಡ ಯಾವುದನ್ನು ಕೂಡ ತೆಗೆದುಕೊಳ್ತಿಲ್ಲ. ಸದ್ಯ ಸ್ಥಳೀಯರೇನಿದ್ದಾರೆ, ಸ್ಥಳೀಯರೇ ಸ್ವತಃ ಅವರು BMTC ವಾಹನಗಳಾಗಿರ್ಬೋದು, ಕಾರ್ಗಳನ್ನ ಕೂಡ ಏನು ಶಿಫ್ಟ್ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ಸದ್ಯ ಇಲ್ಲಿ BMTC bus ಏನು ನಡು ನೀರಲ್ಲಿ, ಅಂದ್ರೆ ರಸ್ತೆಯ ಮಧ್ಯದಲ್ಲೇ ಕೂಡ ಈಗಾಗಲೇ ಆಫ್ ಆಗಿರುವಂಥದ್ದು. ಏನು ಸ್ಥಳೀಯರ ಸಹಾಯದಿಂದ BMTC ಬಸ್ಸನ್ನು ಕೂಡ ಈಗಾಗಲೇ ಹೊರತೆಗೆಯುವಂಥ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ BBMP ಅಧಿಕಾರಿಗಳು ಇನ್ನೂವರೆಗಾದ್ರೂ ಕೂಡ ಯಾರು ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ, ಸ್ಥಳದ ಬಗ್ಗೆ ಮಾಹಿತಿಯನ್ನ ಕೂಡ ಕಲೆ ಆಗ್ತಾ ಇಲ್ಲ ಅನ್ನೋದೊಂದು ವಿಪರ್ಯಾಸ. ಕ್ಯಾಮರಾ ಪರ್ಸನ್ ಜೆಸ್ಸಿ ಜೊತೆ ಬಸವರಾಜ್ ಕುಮಾರ್, Btv Kannada, Bengaluru.